Hey guys, welcome back to my YouTube channel. I hope you all are good. Yes, ಇವತ್ತಿನ ಈ ವಿಡಿಯೋ ಮಾಡಲಿಕ್ಕೆ ರೀಸನ್ ನೀವುಗಳೇ. ಸೊ ನಿಮ್ಮಿಂದ ನನಗೆ ಸಿಕ್ಕಿರುವಂತಹ ಒಂದು ಹ್ಯಾಪಿ ನ್ಯೂಸ್ನ ನಿಮ್ಮ ಜೊತೆಗೂ ಶೇರ್ ಮಾಡಬೇಕು ಅನ್ನಿಸ್ತು. ಸೊ ಹಾಗಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. I am just excited ಈ ವಿಷಯನ ಹೇಳೋದಕ್ಕೆ. I am really happy to say this. So yes, ನಿಮ್ಮೆಲ್ಲರ ಲವ್ ಆ್ಯಂಡ್ ಅಫೆಕ್ಷನ್ನಿಂದ ಜೊತೆಗೆ ಅನ್ಕಂಡೀಷ್ನಲ್ ಸಪೋರ್ಟಿಂದ ನನ್ನ ಒಂದು ಯೂಟ್ಯೂಬ್ ಚಾನಲ್ ಮೂರು ಸಾವಿರ ಸಬ್ಸ್ಕ್ರೈಬರ್ಸನ್ನು ಪಡ್ಕೊಂಡಿದೆ. ಅದರ ಜೊತೆಗೆ ನಾಲ್ಕು ಸಾವಿರ ವಾಚಿಂಗ್ ಅವರ್ನ ಕೂಡ ಕಂಪ್ಲೀಟ್ ಮಾಡ್ಕೊಂಡಿದೆ. ಜೊತೆಗೆ ಒಂದು ಮಾನಿಟೈಸೇಷನ್ ಕೂಡ ಆಗಿದೆ. So I am really happy to say this. ನಾನು ಯೂಟ್ಯೂಬ್ಗೆ ಜಾಯ್ನ್ ಆಗಿದ್ದು ಟೂ ತೌಸಂಡ್ ಏಯ್ಟೀನಲ್ಲಿ. ಬಟ್ ಈ ಥರ ಯೂಟ್ಯೂಬ್ ವೀಡಿಯೋಸ್ಗಳನ್ನೆಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದು ನನ್ನ ಮಾಸ್ಟರ್ಸ್ ಫೈನಲ್ ಇಯರ್ ಇರಬೇಕಾದ್ರೆ. ಓಕೆ, ನಾನು ಒಂದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡೋಣ, ಅದರಿಂದ ಏನಾದ್ರು ರೆವಿನ್ಯೂ ಬರ್ಬೋದಾ ನೋಡೋಣ ಅಂತ ಹೇಳ್ಬಿಟ್ಟು ಒಂದು ಥಾಟ್ ಬಂದಿತ್ತು. ಮನೇಲೂ ಕೂಡ ನನ್ನ ಅಕ್ಕ ತುಂಬ ನಂಗೆ ಫೋರ್ಸ್ ಮಾಡೋಳು, ಯೂಟ್ಯೂಬ್ ಚಾನಲ್ ಶುರು ಮಾಡಿ, ನಿಂಗೆ ಎಷ್ಟು ಟ್ಯಾಲೆಂಟ್ ಇದೆ, ಏನೇ ನೀನು ಅಂತೆಲ್ಲ ಹೇಳೋಳು. ಬಟ್ ನನಗೇನೆ ಏನೋ ಒಂಥರ ಫಿಯರ್, ಏ ಯಾರಾದರೂ ನೋಡ್ತಾರೆ ಕಣೆ, ಏನಕ್ಕೆ ಅದೆಲ್ಲ, ಆ ಥರ ಫೀಲ್ ಮಾಡ್ಕೋತಿದ್ದೆ. ಬಟ್ ಅವಳು ಹೇಳಿದ್ಲು ಅಂತೇಳಿ ಒನ್ ಇಯರ್ ಬ್ಯಾಕು ಅಪ್ಪಾಜಿ ಹಿಂಗೆ ನನಗೆ ಕೊಕೊನಟ್ ಶೆಲ್ಲಲ್ಲಿ ಟೀ ಮಾಡೋದು ಹೇಗೆ ಅಂತೇಳಿ ಒಂದು ಟೀ ಅದ್ರ ಬಗ್ಗೆ ಹೇಳ್ಕೊಟ್ಟಿದ್ರು. ಸೊ ಅದನ್ನೇ ಒಂದು ವೀಡಿಯೋ ಮಾಡಿಬಿಟ್ಟು ಹಾಕಿದ್ದೆ. ಅದೇ ಫಸ್ಟ್ ವಿಡಿಯೋ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದು. ಸೊ ಅದಾದಮೇಲೆ ಅದೇ ಲಾಸ್ಟು ಒನ್ ಇಯರ್. ಅದಾದಮೇಲೆ ಮತ್ತೆ ಗ್ಯಾಪು, ಏ ಬೇಡ ಬೇಡ, ಯಾರಾದರೂ ನೋಡ್ತಾರೆ ಏನಾರು ಅಂತಾರೆ, ಈ ರೀತಿ ಫೀಲ್ ಮಾಡಿಕೊಂಡು ನಾನು ವಿಡಿಯೋ ಮಾಡ್ತಾನೆ ಇರಲಿಲ್ಲ. ಅದಾದಮೇಲೆ ರೀಸೆಂಟ್ ಒಂದು ಫೋರ್ ಮಂತ್ಸ್ ಬ್ಯಾಕಿಂದ ನಾನು ಕಂಟಿನ್ಯೂಸ್ ಆಗಿ ವಿಡಿಯೋ ಮಾಡಲಿಕ್ಕೆ ಶುರು ಮಾಡಿದೆ. ಅದು ಅದು ಮಾಮೂಲಿ ಡೈಲಿ ವ್ಲಾಗ್ಸ್ ಥರ ವೀಡಿಯೋಗಳನ್ನೆಲ್ಲ ಮಾಡಬೇಕು ಅಂದ್ಕೊಂಡು ಡೈಲಿ ವ್ಲಾಗ್ಸ್ನೇ ಶುರು ಮಾಡಿದೆ. ಬಟ್ ಅದು ಕೂಡ ನನಗೆ ಒಂಥರ ಮುಜುಗರ, ಯಾರಾದರೂ ನೋಡ್ತಾರೆ, ನನ್ನ ರಿಲೇಟಿವ್ಸ್ ನೋಡ್ತಾರೆ, ನನ್ನ ಸ್ಟೂಡೆಂಟ್ಸ್ಗಳು ನೋಡ್ತಾರೆ, ಈ ರೀತಿ ಒಂದು ಸ್ವಲ್ಪ ಫಿಯರು, ಅಯ್ಯೋ ಮಕ್ಕಳು ನೋಡ್ತಾರಲ್ಲ, ಏ ಬೇಡ ಇದೆಲ್ಲ ಅಂತ. ಬಟ್ ನನ್ನ ಒಂದು ಡೈಲಿ ವ್ಲಾಗ್ಸ್ ಆಗಿರ್ಬೋದು, ಈ ರೀತಿ ಕಂಟೆಂಟ್ ನನಗೆ ಜಾಸ್ತಿ ಓಡಲಿಲ್ಲ. ಅದಾದಮೇಲೆ ನಾನೇ ಥಿಂಕ್ ಮಾಡಿದೆ, ನಂದು ಟೀಚಿಂಗ್ ಪ್ರೊಫೆಷನ್ ಅಲ್ವಾ, ಸೊ ಹಾಗಾಗಿ ನಾನು ಟೀಚಿಂಗ್ ರಿಲೇಟೆಡ್ ಆಗಿ ಏನಾದ್ರು ಟಿಪ್ಸ್ಗಳನ್ನ ಕೊಡೋದಾಗಿರ್ಬಹುದು ಅಥವಾ ಯಾವ್ದಾದ್ರು ಎಕ್ಸಾಮ್ನ ಕ್ರ್ಯಾಕ್ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕಿದ್ರೆ ಅದು ಮೇ ಬಿ ಜಾಸ್ತಿ ವ್ಯೂಸ್ ಆಗ್ಬೋದೇನೋ ಅಂದ್ಕೊಂಡು ಆ ರೀತಿ ವೀಡಿಯೋಸ್ಗಳನ್ನ ಮಾಡಾಕ್ತೆ. ಅಂದರೆ K SET exam, K TET exam, ಈ ರೀತಿ ಎಕ್ಸಾಮ್ಗಳ ಬಗ್ಗೆ ಒಂದಷ್ಟು ವೀಡಿಯೋಸ್ಗಳು ಮಾಡಾಕ್ದೆ. ಬಟ್ ಅದು ಸಿಕ್ಕಾಪಟ್ಟೆ ವ್ಯೂಸ್ನ ಕೊಡ್ತು. ಅಂದರೆ ತುಂಬ ಜನಗಳಿಗೆ ಆ ಒಂದು ವೀಡಿಯೋಸ್ ತಲುಪ್ತು, ಜೊತೆಗೆ ಇಷ್ಟ ಆಯಿತು ಕೂಡ. ಸೊ ಹಂಗೆ ಆವಾಗ ನನಗೆ ಕನ್ಫರ್ಮ್, ಓಕೆ, ನನಗೆ ನಾನು ಟೀಚಿಂಗ್ ರಿಲೇಟೆಡ್ ಆಗಿ ಇರುವಂತಹ, ಸ್ಟಡಿ ರಿಲೇಟೆಡ್ ಆಗಿರುವಂತಹ ವೀಡಿಯೋಸ್ಗಳನ್ನ ಹಾಕಿದ್ರೆ ಅದು ರೀಚ್ ಆಗುತ್ತೆ ಆಡಿಯನ್ಸ್ಗೆ ಅಂತೇಳಿ ನಾನು ಆವಾಗ ತಿಳ್ಕೊಂಡೆ. ಸೊ ಅದಾದಮೇಲೆ ಮ್ಯಾಕ್ಸ್ ಟು ಮ್ಯಾಕ್ಸಿಮಮ್ ವೀಡಿಯೋಸ್ಗಳು ನಾನು ಸ್ಟಡಿ ರಿಲೇಟೆಡ್ ಆಗಿರುವಂತಹ ವೀಡಿಯೋಸ್ಗಳನ್ನೇ ಮಾಡಲಿಕ್ಕೆ ಶುರು ಮಾಡಿದೆ. So yes, finally just four months ಅನಿಸುತ್ತೆ, ಫೋರ್ ಮಂತ್ಸಲ್ಲೇ ತ್ರೀ ತೌಸಂಡ್ ಪ್ಲಸ್ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಜೊತೆಗೆ ಮಾನಿಟೈಸೇಷನ್ ಕೂಡ ಆನ್ ಆಗಿದೆ. ಒಂಥರ ಖುಷಿ ಆಗ್ತಿದೆ. ಸ್ಟಾರ್ಟಿಂಗಲ್ಲಿ ಫಿಯರ್ ಇಟ್ಕೊಂಡು ರೀಚ್ ಆಗ್ತೀನೋ ಇಲ್ವೋ ನಾನು ಜನಗಳಿಗೆ ಅನ್ನೋ ಒಂದು ಫಿಯರ್ ಇಟ್ಕೊಂಡು ಶುರು ಮಾಡಿದ್ದೆ ಈ ಒಂದು ಚಾನಲ್ನ. ಬಟ್ ಪರವಾಗಿಲ್ಲ, ಮೂರು ಸಾವಿರ ಪ್ಲಸ್ ಅಂದರೆ ಮೂರು ಸಾವಿರದ ನೂರ ಎಪ್ಪತ್ತು ಜನಗಳಿಗೆ ನಾನು ರೀಚ್ ಆಗಿದ್ದೀನಿ ಅನ್ನೋದು ಒಂಥರ ಖುಷಿ ವಿಷಯ ಅದು ನನಗೆ. ಸೊ ಎಸ್, ನನ್ನ ಒಂದು ಯೂಟ್ಯೂಬ್ ಚಾನಲ್ನಿಂದ ನನಗೆ ಇದುವರೆಗೂ ಯಾವುದೇ ರೀತಿಯ ಇನ್ಕಮ್ ಜನ್ರೇಟ್ ಆಗಿಲ್ಲ, because monetization on ಆಗಿರ್ಲಿಲ್ವಲ್ಲ. ಸೊ ಹಾಗಾಗಿ ಯಾವುದೇ ರೀತಿಯ ಇನ್ಕಮ್ ಇದುವರೆಗೂ ಬಂದಿರಲಿಲ್ಲ. ಇನ್ನು ಮುಂದೆ ನೋಡಬೇಕು ಬರುತ್ತೋ ಹೆಂಗೆ ಅಂತ ನೋಡಬೇಕು. ಇನ್ ಕೇಸ್ ಇನ್ಕಮ್ ಬಂದರೂ ಕೂಡ ಅದನ್ನು ಕೂಡ ನಾನು ನಿಮಗೆ ತಿಳಿಸ್ತೀನಿ, ಏನು ಎಷ್ಟು ಇನ್ಕಮ್ ಬಂದಿದೆ ನನಗೆ ಯೂಟ್ಯೂಬಿಂದ ಅಂತೇಳಿ. ಒಂದು ಖುಷಿ ವಿಚಾರ ಏನು ಅಂತ ಹೇಳಿದ್ರೆ, ನನ್ನ ಒಂದು ವಿಷಯಗಳು ಅಥವಾ ನನ್ನ ಒಂದು ಚಾನೆಲ್ನಲ್ಲಿ ನಾನು ಹೇಳಿರುವಂತಹ ವಿಷಯಗಳು ತುಂಬ ಜನಗಳಿಗೆ ತಲುಪಿದೆ, ಯೂಸ್ ಆಗಿದೆ ಅನ್ನೋದೇ ನನಗೆ ಒಂದು ಖುಷಿ ವಿಚಾರ. ಸೊ ಎಸ್, ಈ ಒಂದು ಚಾನೆಲ್ ಮೇಲೆ ನಿಮ್ಮ ಒಂದು ಲವ್ ಅಂಡ್ ಅಫೆಕ್ಷನ್ ಆಗಿರ್ಬೋದು ಅಥವಾ ಒಂದು ಸಪೋರ್ಟ್ ಆಗಿರಬಹುದು, ಹೀಗೆ ಮುಂದುವರಿಲಿ. ನನ್ನ ಕೈಲಿ ಆದಷ್ಟು ಹೊಸ ಹೊಸ ವಿಷಯಗಳನ್ನ ನಿಮಗೆ ತಿಳಿಸ್ಲಿಕ್ಕೆ ಡೆಫಿನೆಟ್ಲಿ ನಾನು ಟ್ರೈ ಮಾಡೇ ಮಾಡ್ತೀನಿ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇದೇ ಥರ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ take care, bye, have a good day.